ಅಲ್ಲ, ಯೂಶ್ವಲಿ ತುಮಕೂರಿಗೆ ಬರಬೇಕಾದ್ರೆಲ್ಲ ಬರ್ತೀನಿ, ಇವತ್ತು ನೀವು ಬಂದಿದ್ದೀರಾ ಅಷ್ಟೇ. ಸೊ ಏನಿಲ್ಲ, ಮುಂಬೈಗೆ ಹೋಗ್ತಾಯಿದ್ದೆ ಬೈ ರೋಡು.
ಏನಾದ್ರು ವಿಶೇಷ?
ಸೊ ನಾನು ತುಮಕೂರು ಮೇಲೆ ಹೋಗ್ಬೇಕಲ್ಲ, ತುಮಕೂರಿಗೆ ಬಂದು ಮಠಕ್ಕೆ ಬಂದಿದ್ದೀನಿ. ಏನು ಬ್ರದರ್?
ಏನಾದ್ರು ಮೂವಿ ಲಾಂಚಿಂಗ್.
ಮೂವಿ ಅಕ್ಟೋಬರ್ 11ಕ್ಕೆ, ಟ್ರೈಲರ್ ಆಗಸ್ಟ್ 5ನೇ ತಾರೀಕು. ಇನ್ನು 3 ದಿವಸಕ್ಕೆ ಟ್ರೈಲರ್ ಲಾಂಚು ಮುಂಬೈಲಿ. ಸೊ ಮುಂಬೈಗೆ ಬೈ ರೋಡ್ ಹೋಗ್ತಾ ಇರೋದು. ಸೊ ಹೋಗ್ತಾ ಆನ್ the way ಆಶೀರ್ವಾದ ತೊಗೊಂಡೋಗೋಣ ಅಂತ.
ಸರ್, ಕನ್ನಡ ಸಿನಿಮಾ ನಾನು ನೋಡ್ಲಿಕ್ಕೆ ಬರ್ತಿಲ್ಲ ಜನ ಅನ್ನೋದು ಸಾಕಷ್ಟು ನಿರ್ಮಾಪಕರ ಮಾತಾಗಿರುವಂಥದ್ದು. ಸೊ ಏನು ಸಮಸ್ಯೆ ಆಗ್ತಿದೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ ಏನಾದ್ರು?
ಏನು ಸಮಸ್ಯೆನೂ ಇಲ್ಲ ಬ್ರೋ. ಕರ್ನಾಟಕದಲ್ಲೇ ಕಲ್ಕಿ ಅನ್ನೋ ಸಿನಿಮಾನೂ ಓಡ್ತಲ್ಲ, ಸೊ ಸಮಸ್ಯೆ ಏನಿಲ್ಲ.
ಸಿನಿಮಾ ಥಿಯೇಟರ್ಗಳಿಗೆ ಬರ್ತಿಲ್ಲ.
ಕರೆಕ್ಟಾಗೆ ಪ್ರೆಸೆಂಟೇಷನ್ ಅನ್ನೋದು ಒಂದು ಇರಬೇಕು. ಆ್ಯಂಡ್ ಆಲ್ಸೋ ಥಿಯೇಟ್ರ್ ಲಿಸ್ಟ್ಗಳು ಕರೆಕ್ಟಾಗಿರಬೇಕು, ಮಾರ್ಕೆಟಿಂಗ್ ಕರೆಕ್ಟಾಗಿರಬೇಕು, ಕಂಟೆಂಟ್ ಇರಬೇಕು. ಇದನ್ನೆಲ್ಲ ನೋಡಿ ಬರ್ತಾರೆ ಜನ ಅಷ್ಟೇ. ಇನ್ನೇನು ನೀವು ಅಂದ್ಕೊಂಡಂಗೆ ಇನ್ನೇನೂ ರೀಸನ್ ಇಲ್ಲ.